11 ಜನರ ಸಾವಿಗೆ ಸರ್ಕಾರದ ಜೊತೆ ಅಂಧಾಭಿಮಾನಿಗಳು ಹೊಣೆ ಹೊರಬೇಕು. ಅಂಧಾಭಿಮಾನದಿಂದ ಹೋಯಿತು ಪ್ರಾಣ. ಇನ್ನಾದರೂ ಅಂಧಾಭಿಮಾನ ನಿಲ್ಲಿಸಿ. 11 ಮೂರ್ಖರು ಕ್ರಿಕೆಟ್ ಆಡ್ತಾರೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಕ್ರಿಕೆಟನ್ನು ನಮ್ಮ ದೇಶದಲ್ಲಿ ಆರಾಧಿಸೋ ದೊಡ್ಡ ವರ್ಗನೇ ಇದೆ. ಆದರೆ ಒಮ್ಮೊಮ್ಮೆ ಈ ಅಭಿಮಾನ ಅತಿರೇಕವಾಗಿ ಮಾರ್ಪಡತ್ತೆ. ಜವಾಬ್ದಾರಿ ಇಲ್ಲದ ಗುಂಪಿನ ಅತಿರೇಕದ ಸಂಭ್ರಮಕ್ಕೆ ಆಳುವ ಜನರು ಮರುಳಾದಾಗ ಅಪಾಯ ಕಟ್ಟಿಟ್ಟ ಬುತ್ತಿ. ಅದಕ್ಕೆ ಉದಾಹರಣೆ RCB ಸಂಭ್ರಮಾಚರಣೆ ವೇಳೆ ನಡೆದಂಥ ಅನಾಹುತ ಹಾಗೂ 11 ಬಲಿ. 17 ವರ್ಷಗಳ ಕನಸಿನ ಕಪ್ ಗೆದ್ದ ಖುಷಿಯಲ್ಲಿ ಇಡೀ ಬೆಂಗಳೂರು ಮುಳುಗಿತ್ತು. 17 ವರ್ಷಗಳ ಬಳಿಕ ಚೊಚ್ಚಲ IPL ಗೆದ್ದ ಸಂಭ್ರಮವನ್ನ RCB ಆಟಗಾರರ ತಂಡ ಬೆಂಗಳೂರಲ್ಲಿ ಅದ್ಧೂರಿಯಾಗಿ ಆಚರಿಸೋಕೆ ಬಂದಿತ್ತು. RCB IPL cup ಎತ್ತಿದಾಗ ಈ ಸಲ ಕಪ್ ನಮ್ದು ಅನ್ನೋ ಖುಷಿ ಕೋಟಿ ಕೋಟಿ ಅಭಿಮಾನಿಗಳ ಸಂತೋಷವನ್ನ ಇಮ್ಮಡಿಗೊಳಿಸಿತ್ತು. ಹಾಗಾಗಿನೇ RCB fans meet ಕಾರ್ಯಕ್ರಮ ಆಯೋಜನೆ ಮಾಡಿತ್ತು. ಆದರೆ ಈ ಸಲ ಕಪ್ ಎತ್ತಿ ಹಿಡಿದ ಕೆಲವೇ ಗಂಟೆಗಳಲ್ಲಿ ಸಂಭ್ರಮವೆಲ್ಲ ಸೂತಕವಾಗಿ ಬದಲಾಗೋಯ್ತು. ಈ ಸಲ ಕಪ್ ನಮ್ದೇ ಅಂತ ಖುಷಿಯಲ್ಲಿ ರೆಡ್ ಆರ್ಮಿ ಸೆಲೆಬ್ರೇಷನ್ಗೆ ಬಂದವರು ಜೀವವನ್ನೇ ಬಿಟ್ಟಿದ್ದಾರೆ. RCB ಅಭಿಮಾನಿಗಳ ಸಾವಿಗೆ ಕಾರಣ ಯಾರು, ಹೊಣೆ ಯಾರು, ದುರಂತ ಹೇಗಾಯಿತು ಅಂತ ನೋಡಿದ್ರೆ ಸರ್ಕಾರದ ಬೇಜವಾಬ್ದಾರಿತನ, ಚಿನ್ನಸ್ವಾಮಿ ಸ್ಟೇಡಿಯಂನವರ ನಿರ್ಲಕ್ಷ್ಯಗಳೇ ಸಂಭ್ರಮದ ದಿನ ಸೂತಕವಾಗೋಕೆ ಪ್ರಮುಖ ಕಾರಣ. ಅದ್ರ ಜೊತೆಗೆ ಅತಿಯಾದ ಹುಚ್ಚು ಅಭಿಮಾನ. IPL ಫೈನಲ್ನಲ್ಲಿ 18ನೇ ವರ್ಷ ಮೊದಲ ಬಾರಿಗೆ RCB cup ಗೆದ್ದಿದ್ರಿಂದ ಗೆಲುವನ್ನ ಸಂಭ್ರಮಿಸೋದು ಸಹಜ. ಆದರೆ ಮಂಗಳವಾರ ರಾತ್ರಿನೇ ಅಭಿಮಾನಿಗಳು ಅತಿರೇಕ ಪ್ರದರ್ಶನ ಮಾಡಿದ್ರು. ಹೊಸ ವರ್ಷಾಚರಣೆ ಸಂದರ್ಭದಲ್ಲೂ ಜನ ಅತಿರೇಕ ಪ್ರದರ್ಶನ ಮಾಡೋ ಸಂದರ್ಭದಲ್ಲಿ ಪೊಲೀಸರು ಎಚ್ಚರಿಕೆ ವಹಿಸ್ತಾರೆ, ಮುಂಜಾಗ್ರತಾ ಕ್ರಮ ಕೈಗೊಳ್ತಿದ್ರು. ಆದರೆ RCB ಗೆಲುವಿನ ಸಂದರ್ಭದಲ್ಲಿ ಎಲ್ಲಾನು ಎಲ್ಲೆ ಮೀರಿತ್ತು. IPL cup ಗೆದ್ದ ಖುಷಿಯಲ್ಲಿ ಬೆಂಗಳೂರಿಗೆ ಬಂದ RCB ತಂಡವನ್ನ ನೋಡೋ ಭರದಲ್ಲಿ ಅನೇಕರು ಪ್ರಾಣ ಕಳ್ಕೊಂಡಿದ್ದಾರೆ. ಈ ದುರಂತದ ಬಗ್ಗೆ 1983ರಲ್ಲಿ ಭಾರತ ವಿಶ್ವಕಪ್ ಗೆದ್ದಾಗ ಸೈಯದ್ ಕಿರ್ಮಾನಿ ತಂಡದ ಸದಸ್ಯರಾಗಿದ್ರು. ರಣಜಿಯಲ್ಲಿ ಕರ್ನಾಟಕ ತಂಡವನ್ನು ಪ್ರತಿನಿಧಿಸಿದಂಥ ಮಾಜಿ ಕ್ರಿಕೆಟರ್ ಸೈಯದ್ ಕಿರ್ಮಾನಿ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಚಾಂಪಿಯನ್ಗಳಿಗೆ ಇದೊಂದು ಡೆಡ್ಲಿ welcome ಅಂತ ಹೇಳಿದ್ದಾರೆ. ಒಂದು ಕಪ್ ಪಡೆಯೋಕೆ 18 ವರ್ಷ ಕಾದ್ರು, ಆದರೆ ಹರ್ಷೋತ್ಸವ ಮಾಡೋಕೆ ಇನ್ನೊಂದೆರಡು ದಿನ ಕಾಯಬಹುದಿತ್ತು. ವ್ಯವಸ್ಥಿತ ಕಾರ್ಯಕ್ರಮ ಆಯೋಜಿಸಿ RCB ಹೀರೋಗಳನ್ನ ಸ್ವಾಗತಿಸಬಹುದಿತ್ತು ಅಂತ ಹೇಳಿದ್ದಾರೆ. ಸಾಕಷ್ಟು ಮುಂಜಾಗ್ರತೆ ವಹಿಸಿದ್ರೆ ಭಾರಿ ದುರ್ಘಟನೆಯನ್ನ ತಡಿಬಹುದಿತ್ತು. ಸಮಯ ಹೊಂದಾಣಿಕೆ ಮಾಡಿಕೊಂಡು ಕಾರ್ಯಕ್ರಮ ಆಯೋಜನೆ ಮಾಡಿದ್ರೆ ಅಮಾಯಕರ ಜೀವ ಉಳಿತಾ ಇತ್ತು ಅಂತ ಹೇಳಿದ್ದಾರೆ. RCB ಅಭಿಮಾನಿಗಳ ಅಭಿಮಾನ ಹುಚ್ಚುತನಕ್ಕೆ ತಿರುಗಿರೋದು ಸ್ಪಷ್ಟವಾಗಿ ಕಾಣುತ್ತೆ. RCB cup ಗೆದ್ದಾಗ ಬಂದಿರುವ ಅಭಿಮಾನಿಗಳು ಕರ್ನಾಟಕ ತಂಡ ರಣಜಿ ಟ್ರೋಫಿ ಗೆದ್ದಾಗ ಬರ್ತಾರಾ? ನಮ್ಮ ಕಾಲದಲ್ಲಿ ಕ್ರಿಕೆಟ್ನ ಹುಚ್ಚು ಅಭಿಮಾನಿಗಳನ್ನ ನೋಡೋಕೆ ಸಾಧ್ಯ ಇರಲಿಲ್ಲ. ಅದು ಸಹ ಇಂದಿನ IPL ಅಭಿಮಾನಿಗಳ ಹುಚ್ಚು ವಿಪರೀತ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ಇಂತಹದ್ದೆಲ್ಲ ಆಗೋದನ್ನ ನೋಡಿದ್ರೆ ನಮ್ಮ ಕಾಲದಲ್ಲಿ ಆಗ ಯಾವುದೇ TV ಮಾಧ್ಯಮಗಳ ಚೀತ್ಕಾರಗಳಿರಲಿಲ್ಲ, ಸಮೂಹ ಸನ್ನಿಗಳಿರಲಿಲ್ಲ, ಅದಕ್ಕೆ ಇಂತಹ ಘಟನೆಗಳು ನಡೀತಾ ಇರಲಿಲ್ಲ ಅಂತ ಪರೋಕ್ಷವಾಗಿ ಮಾಧ್ಯಮಗಳ ವಿರುದ್ಧವೂ ಹರಿಹಾಯ್ದಿದ್ದಾರೆ.
ವಿಧಾನಸೌಧದ ಆವರಣದಲ್ಲಿ RCB ಆಟಗಾರರನ್ನ ಸಿದ್ದರಾಮಯ್ಯ ಸರ್ಕಾರ ಸನ್ಮಾನ ಮಾಡ್ತಿತ್ತು. ಇನ್ನೊಂದು ಕಡೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲೂ ಕಾರ್ಯಕ್ರಮ ಆಯೋಜಿಸಿದ್ರು. ಆಟಗಾರರೆಲ್ಲ ಮೈದಾನದ ಒಳಗೆ ಮಾತಾಡೋಕೆ ವೇದಿಕೆನೂ ರೆಡಿಯಾಗಿತ್ತು. ಆದರೆ ಬೆಳಿಗ್ಗೆಯಿಂದಾನು ಚಿನ್ನಸ್ವಾಮಿ ಸ್ಟೇಡಿಯಂ ಸುತ್ತ ಸಾವಿರ ಸಾವಿರ ಫ್ಯಾನ್ಸ್ಗಳ ಜಮಾವಣೆ ಆಗ್ತಾ ಇದ್ರು. ಆದರೆ ಚಿನ್ನಸ್ವಾಮಿ ಆಡಳಿತ ಮಂಡಳಿಯವರು, ಪೊಲೀಸರು ಫ್ಯಾನ್ಸ್ಗಳನ್ನ ಒಳಗೆ ಬಿಡದೆ ಹೊರಗೆ ನಿಲ್ಲಿಸಿದ್ರು. ಫ್ಯಾನ್ಸ್ ಸಮೂಹ ಸಾವಿರ ಇದ್ದದ್ದು ಲಕ್ಷಕ್ಕೆ ತಲುಪ್ತಾ ಇದ್ದಂತೆ ಪೊಲೀಸರು, ಆಡಳಿತ ಮಂಡಳಿಯವರು ಕಕ್ಕಾಬಿಕ್ಕಿಯಾದ್ರು. RCB fans ಕ್ಲಬ್ನಲ್ಲಿ ಸದಸ್ಯರಾಗಿದ್ರೆ ಮಾತ್ರ ಒಳಗೆ ಬಿಡೋ ಷರತ್ತನ್ನ ಹಾಕಿದ್ರು. ಹೊರಗೆ ನಿಲ್ಲಿಸಿದ್ದಷ್ಟೇ ಅಲ್ಲ, ಸ್ಟೇಡಿಯಂಗೆ ಬಿಡೋದಕ್ಕೂ ಸಹ ಹಾಕಿದ ಷರತ್ತು RCB ಪ್ಲೇಯರ್ಸ್ಗಳನ್ನ ನೋಡಿನೇ ತೀರ್ಬೇಕು ಅನ್ನೋ ಅಭಿಮಾನಿಗಳ ಹುಚ್ಚು ಅಭಿಮಾನ ಜನರ ಸಾವಿಗೆ ಕಾರಣ ಆಗೋಗಿದೆ. ಅಭಿಮಾನಿಗಳ ಪ್ರೀತಿಯನ್ನ ಕಂಡು ಕ್ರಿಕೆಟ್ ಬಿಕ್ಕಳಿಸಿ ಬಿಕ್ಕಳಿಸಿ ಅಳ್ತಾ ಇದೆ. ಚಿನ್ನಸ್ವಾಮಿ ಸ್ಟೇಡಿಯಂನ ಯಾವುದೋ ಮೂಲೆಯನ್ನ ಸೇರ್ಕೊಂಡಿದೆ. ಅಲ್ಲಿ ಕಾಲಿಡೋಕ್ಕೂ ಜಾಗ ಇಲ್ಲ, ಉಸಿರಾಡೋಕ್ಕೂ ಗಾಳಿ ಬರ್ತಿಲ್ಲ, ಎಲ್ಲ ನನ್ನಿಂದನೇ ಅನ್ನೋ ಪಾಪ ಪ್ರಜ್ಞೆ ಅದಕ್ಕೂ ಕಾಡ್ತಾ ಇರಬಹುದು. ಅಭಿಮಾನಿಗಳಿಗೆ ಅವರ ಮನೆಯಲ್ಲಿಯೇ ಹೇಗೆ ಮುಖ ತೋರಿಸ್ಲಿ, ನನ್ನ ಮೇಲಿನ ಪ್ರೀತಿಯಿಂದ ಬಂದವರು ಉಸಿರು ಕಸಿದ್ಕೊಂಡೆ ಅಂತ ಹೇಗೆ ಹೇಳಲಿ, ಕ್ರಿಕೆಟ್ ಮತ್ತೆ ಬಿಕ್ಕಳಿಸ್ತಾ ಇರಬಹುದು. ಆ ಅಳು ಕಂಡ ಮೋಡಗಳು ವಿಧಾನಸೌಧದಿಂದ MG road ತನಕ ಮಳೆ ಸುರಿಸಿತ್ತು. ಅಭಿಮಾನಿಗಳ ನೂಕು ನುಗ್ಗಲು ತಪ್ಪಿಸೋಕೆ ಇನ್ನಿಲ್ಲದಂತೆ ಪ್ರಯತ್ನ ಮಾಡ್ತು. ಆದರೂ RCBಯ ಅಭಿಮಾನಿಗಳು ಸೋತ್ ಹೋದ್ರು. ಗೆದ್ದ ಕ್ರಿಕೆಟಿಗರು ಮೈಸೂರು ಪೇಟ ತೊಟ್ಟು ಗಹಗಹಿಸಿದ್ರು. ಇನ್ನು RCB ತಂಡದ ವಿಜಯೋತ್ಸವ ಮತ್ತು ಸಂಭ್ರಮಾಚರಣೆಗೆ ನಗರದ ಪೊಲೀಸ್ ಇಲಾಖೆ ಅನುಮತಿಯನ್ನು ನೀಡಿರಲಿಲ್ಲ. ಬುಧವಾರದ ಬದಲು ಭಾನುವಾರ ಅಂದರೆ ಜೂನ್ 8ಕ್ಕೆ ಕಾರ್ಯಕ್ರಮ ಆಯೋಜಿಸುವಂತೆ ಸೂಚಿಸಲಾಗಿತ್ತು ಅನ್ನೋ ಮಾಹಿತಿ ತಡವಾಗಿ ಬೆಳಕಿಗೆ ಬಂದಿದೆ. 18 ವರ್ಷಗಳ ನಂತರ IPL ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ರಜತ್ ಪಾಟಿದಾರ್ ನೇತೃತ್ವದ ಬೆಂಗಳೂರು ತಂಡ ಟ್ರೋಫಿಯನ್ನು ಗೆದ್ದಿತ್ತು. ಗೆಲುವಿಗೆ ಕರ್ನಾಟಕದಲ್ಲಿ ಯಾವ ರೀತಿ ಸಂಭ್ರಮ ವ್ಯಕ್ತವಾಗಿತ್ತು ಅನ್ನೋದು ಪೊಲೀಸ್ ಇಲಾಖೆಗೆ ಗೊತ್ತಿತ್ತು. ಅದಕ್ಕಾಗಿಯೇ ನಿನ್ನೆ ಕಾರ್ಯಕ್ರಮಕ್ಕೆ ಅನುಮತಿಯನ್ನ ರಾಯಲ್ ಚಾಲೆಂಜರ್ಸ್ ಆಡಳಿತ ಮಂಡಳಿಗೆ ಪೊಲೀಸ್ ಇಲಾಖೆ ನೀಡೋಕೆ ಹಿಂದೇಟ್ ಹಾಕಿತ್ತು. ಉಚಿತ ಟಿಕೆಟ್ ಗೊಂದಲಾನು ದುರಂತಕ್ಕೆ ಕಾರಣವಾಗಿದ್ದಂತೂ ಹೌದು. ವಿಧಾನಸೌಧದಲ್ಲಿ ನಡೆದ ಸರ್ಕಾರಿ ಸನ್ಮಾನ ಸಮಾರಂಭ, ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಇನ್ನೊಂದು ಕಾರ್ಯಕ್ರಮ, HAL ವಿಮಾನ ನಿಲ್ದಾಣದಿಂದ ಆಟಗಾರರನ್ನ ಕರೆತರೋದು, ಈ ಮೂರು ಜವಾಬ್ದಾರಿ ಇರೋದ್ರಿಂದ ಪೊಲೀಸ್ ಇಲಾಖೆ ಸ್ವಾಭಾವಿಕವಾಗಿ ಅನುಮತಿ ಕೊಡೋಕ್ಕೂ ಮೊದಲು ಒಪ್ಪಿರಲಿಲ್ಲ. ಆದರೆ ರಾಯಲ್ ಚಾಲೆಂಜರ್ಸ್ ಆಡಳಿತ ಮಂಡಳಿ ಹಠ ಹಿಡಿದಿದ್ದೆ ಇಂದಿನ ದುರ್ಘಟನೆಗೆ ಕಾರಣವಾಗಿ ಹೋಯಿತು. 11 ಮೂರ್ಖರು ಕ್ರಿಕೆಟ್ ಆಡ್ತಾರೆ, ಅದನ್ನ 11,000 ಮೂರ್ಖರು ನೋಡ್ತಾರೆ ಅಂತ ಬರ್ನಾರ್ಡ್ ಶಾ ಬಹಳ ಹಿಂದೆನೇ ಹೇಳಿದ ಮಾತನ್ನ ಈಗ ಭಾರತದ ಕ್ರಿಕೆಟ್ ತಂಡದ ಮಟ್ಟಿಗೆ ಬದಲಾಯಿಸಬೇಕು ಅನ್ಸುತ್ತೆ. 11 ಮಂದಿ ಕ್ರಿಕೆಟ್ ಜಾಣರು ಕ್ರಿಕೆಟ್ ಆಡ್ತಾರೆ ಹಾಗೂ 11 ಕೋಟಿ ಮಂದಿ ಮೂರ್ಖರು ನೋಡ್ತಾರೆ ಅನ್ನೋದು ಸೂಕ್ತ ಆಗ್ಬಹುದೇನೋ. ಯಾಕಂದ್ರೆ ಭಾರತದಲ್ಲಿ ಕ್ರಿಕೆಟ್ ಅಂತಂದ್ರೆ ಇದು ಕಿಸೆ ತುಂಬಿಸ್ಕೊಳ್ಳುವಂಥ ಆಟ.
ಆಡುವವರು, ಆಡಿಸುವವರು ಜಾಣರು, ಅವರನ್ನ ನೋಡುವ ಕ್ರಿಕೆಟ್ ಪ್ರೇಮಿ ಮಾತ್ರ ಪೆಚ್ಚು. ಭಾರತದಲ್ಲಿ ಕ್ರಿಕೆಟ್ ದೊಡ್ಡ ಪ್ರಮಾಣದಲ್ಲಿ ಬೆಳೆಯೋಕೆ ದುಡ್ಡು ಕೊಟ್ಟು ನೋಡುವ ಪ್ರೇಕ್ಷಕನ ಪಾತ್ರ ಮಹತ್ವದ್ದಾಗಿದೆ. ಕ್ರಿಕೆಟ್ ನೋಡೋದು ಒಂದು ರೀತಿಯಲ್ಲಿ ಈಗ ಚಟವಾಗ್ಬಿಟ್ಟಿದೆ. ಭಾರತದ ಒಟ್ಟು ಜನಸಂಖ್ಯೆಯಲ್ಲಿ ಕನಿಷ್ಠ ಒಂದು 30ರಿಂದ 40% ಅಷ್ಟು ಜನರಿಗೆ ಕ್ರಿಕೆಟ್ ಬಗ್ಗೆ ಮಾಹಿತಿ ಇದೆ. ಅದನ್ನು ಇಷ್ಟಪಟ್ಟು ನೋಡ್ತಾರೆ. ಆ ಕಾರಣದಿಂದಾನೇ ಭಾರತದ ಕ್ರಿಕೆಟ್ ನಿಯಂತ್ರಣ ಮಂಡಳಿ ವಿಶ್ವದ ಶ್ರೀಮಂತ ಕ್ರೀಡಾ ಸಂಸ್ಥೆ ಅಂತ ಹೆಸರು ಗಳಿಸಿರೋದು. ಕ್ರಿಕೆಟ್ ನೆರಳಲ್ಲಿ ಭಾರತದ ಇತರ ಕ್ರೀಡೆಗಳು ಸೊರಗಿದೆ ಅನ್ನೋ ಆರೋಪವೂ ಇದೆ. ಅಷ್ಟು ವ್ಯಾಪಕವಾಗಿ ಕ್ರಿಕೆಟ್ ಆವರಿಸಿದೆ. ದುರದೃಷ್ಟವಶಾತ್ ಭಾರತದಲ್ಲಿ ಕ್ರಿಕೆಟ್ ಒಂದು ಕ್ರೀಡೆ ಅನ್ನೋದನ್ನ ಮೀರಿ ತೀರಾ ಅತಿರೇಕದ ಭಾವನೆಗಳನ್ನ ಮಾಧ್ಯಮಗಳು ಕೆರಳಿಸ್ತಾ ಇದೆ. ಅದೊಂದು ದೇಶದ ಪ್ರತಿಷ್ಠೆಯ ಪ್ರಶ್ನೆ ಅನ್ನೋದಾಗಿ ಬಿಂಬಿಸ್ತಾ ಇದೆ. ಚೆನ್ನಾಗಿ ಆಡ್ದವರನ್ನ ದೇವರಂತೆ ಹಾಡಿ ಹೊಗಳಲಾಗ್ತಾ ಇದೆ. ಕೆಲವರು RCB ಗೆಲ್ಲೋಕೆ ದೇವಾಲಯಗಳಲ್ಲಿ ಹೋಮ, ಹವನ, ಪೂಜೆಗಳನ್ನ ಮಾಡಿಸ್ತಾರೆ ಮತ್ತು ಮಾಧ್ಯಮಗಳು ಅದಕ್ಕೆ ಪ್ರಚಾರವನ್ನ ಕೊಡತ್ತೆ. ಒಂದ್ ಹಂತದ ಕೂಗಾಟ, ಕಿರುಚಾಟ, ಚಪ್ಪಾಳೆ, ನೃತ್ಯ ಎಲ್ಲಾನು ವೈಯಕ್ತಿಕ ಮತ್ತು ಸಾಮೂಹಿಕ ಮಟ್ಟದ ಸಹನೀಯ. ಆದರೆ ಅದನ್ನ ಮೀರಿ ಹಿಂಸೆ, ಅಸೂಯೆ, ಕೋಪ, ದ್ವೇಷ, ಅನಾಗರಿಕ ವರ್ತನೆ, ಪ್ರತಿಸ್ಪರ್ಧಿಯ ನಿಂದನೆ, ಫಲಿತಾಂಶ ಒಪ್ಕೊಳ್ದೇ ಇರೋದು ಎಲ್ಲಾನು ವ್ಯಕ್ತಿಯ ಮತ್ತು ದೇಶದ ನಾಗರಿಕ ಪ್ರಜ್ಞೆಯನ್ನು ಪ್ರಶ್ನಿಸುವಂತಾಗತ್ತೆ. ಭಾರತದಲ್ಲಿ ಮೂಢನಂಬಿಕೆ ಹಾಗೂ ಅಂಧಾಭಿಮಾನಕ್ಕೆ ಕೊರತೆ ಏನಿಲ್ಲ. ಕ್ರಿಕೆಟ್ನಲ್ಲಿ ಇಂಥ ವಿಪರೀತವಾದ ಅಂಧಾಭಿಮಾನ ತುಂಬಿದೆ. ಈಗಿನ ಕ್ರಿಕೆಟ್ ವ್ಯವಸ್ಥೆಯಲ್ಲಿ ತಪ್ಪೇನಿದೆ ಅಂತ ಹುಡುಕೋ ವ್ಯವಧಾನನೂ ಇಲ್ಲದೆ ಇರುವಂತ ಆಗೋಗ್ಬಿಟ್ಟಿದೆ. ಜನರಿಗೆ ಯಾವುದು ಬಹಳ ದಿನ ನೆನಪಿರೋದಿಲ್ಲ ಅನ್ನೋದು ಅವ್ರಿಗೆ ಗೊತ್ತೇ ಇದೆ. ಕೆಲಸ ಕಾರ್ಯ ಬಿಟ್ಟು ಹಣ ಕೊಟ್ಟು ಪಂದ್ಯ ನೋಡೋ ಪ್ರೇಕ್ಷಕ ಹೇಗೂ ಪಂದ್ಯ ನೋಡೋಕೆ ಬಂದೇ ಬರ್ತಾನೆ ಅನ್ನೋ ಧಿಮಾಕು ಮಂಡಳಿಗಳಿಗಿದೆ. IPLನಂಥ ಬ್ಯಾಂಗ್ ಬ್ಯಾಂಗ್ ಕ್ರಿಕೆಟ್ ನೋಡುವಾಗ ಇರೋ ಹುಮ್ಮಸ್ಸು ನಿಜವಾದ ಕ್ರಿಕೆಟ್ ಎನಿಸಿದ ರಣಜಿ ಮತ್ತು ಅದಕ್ಕೆ ಸಮಾನವಾದ ಪಂದ್ಯಗಳನ್ನು ನೋಡುವಾಗ ಇರೋದಿಲ್ಲ. ಸಿಹಿ ಕೂಡ ಅತಿಯಾದರೆ ವಿಷ ಆಗತ್ತಂತೆ. ಈಗ IPLನಲ್ಲಿ ಆದದ್ದು ಅದೇ. ಇಷ್ಟು ಕಾಲ RCBಯನ್ನು ಹೆಗಲ ಮೇಲೆ ಹೊತ್ತು ಮೆರೆಸಿದಂಥ ಅಭಿಮಾನಿಗಳಲ್ಲಿ 11 ಜನರ ಉಸಿರು ನಿಂತು ಹೋಗಿದೆ. ಕ್ರಿಕೆಟ್ ಅಭಿಮಾನಿಗಳ ಪ್ರೀತಿ, ಅಭಿಮಾನ ದೊಡ್ಡದೋ, ಅಭಿಮಾನಿಗಳೇ ದೊಡ್ಡವರೋ ಅಥವಾ ತಂಡ ದೊಡ್ಡದೋ? ಎಲ್ಲಕ್ಕಿಂತ ಜೀವ ದೊಡ್ಡದಲ್ವಾ? ಅಭಿಮಾನಿಗಳ ಅಭಿಮಾನಕ್ಕೆ ಬೆಲೆ ಕಟ್ಟೋಗಾಗತ್ತಾ? ಅಭಿಮಾನಿಯ ಜೀವಕ್ಕೆ ಬೆಲೆ ಇಲ್ವಾ? ಜಗತ್ತಿನಾದ್ಯಂತ ಅಭಿಮಾನಿಗಳನ್ನು ಹೊಂದಿರುವ ಕ್ರಿಕೆಟ್ನ ಈ ಪ್ರಶ್ನೆಗಳಿಗೆ ಇನ್ನೂ ಉತ್ತರ ಸಿಕ್ಕಿಲ್ಲ. ಅದೀಗ ಮೈದಾನದಿಂದ ಹೊರಬಂದು ಸಂಭ್ರಮಿಸೋ ಸ್ಥಿತಿಯಲ್ಲೂ ಇಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.